ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಪಕ್ಕದ Tamil Nadu ರಾಜಕೀಯದಲ್ಲಿ ಹೊಸ ಅಧ್ಯಾಯ ಶುರುವಾಗೋ ರೀತಿ ಕಾಣಿಸ್ತಾ ಇದೆ. ತಮಿಳ್ ನಟ ತಲಪತಿನೋ ದಳಪತಿನೋ ಏನೋ ಕರೀತಾರಲ್ಲ ವಿಜಯ್ ಅಂಥೇಳಿ, ಅವರು ಹೊಸ ಪೊಲಿಟಿಕಲ್ ಪಾರ್ಟಿ ಲಾಂಚ್ ಮಾಡಲಿದ್ದು ಶೀಘ್ರದಲ್ಲಿ ಅದನ್ನು ರಿಜಿಸ್ಟರ್ ಮಾಡಿಸಲಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ಬಗ್ಗೆ ಚೆನ್ನೈನಲ್ಲಿ ಮೀಟಿಂಗ್ ನಡೆಸಲಾಗಿದೆ. ಮುಂದಿನ ಲೋಕಸಭಾ ಚುನಾವಣೆಗೆ ಮುನ್ನ ಪಕ್ಷ ಘೋಷಿಸುವ ಸಾಧ್ಯತೆ ಇದೆ. ಈ ಮೂಲಕ ತಮಿಳು ರಾಜಕೀಯದಲ್ಲಿ ಹೊಸ ಶಕ್ತಿ ಉದಯ ಆಗೋ ಸೂಚನೆ ಸಿಗ್ತಾ ಇದೆ. ಹಾಗಿದ್ರೆ ವಿಜಯ್ ರಾಜಕೀಯಕ್ಕೆ ಬರೋದು ಪಕ್ಕಾನ? ಬಂದರೂ ಅದು ಸುಲಭನ? DMK AIADMK, DMK AIADMK, Karunanidhi party Jayalalithaa party, Jayalalithaa party Karunanidhi party, ಈ ರೀತಿ ಅಧಿಕಾರ ಅನ್ನೋದು ಆ ಕಡೆ ಈ ಕಡೆ ಹೋಗ್ತಾ ಇತ್ತು. ಆದರೆ ಅದನ್ನು ಬುಡಮೇಲು ಮಾಡೋ ಪವರ್ ವಿಜಯ್ ಆಗ್ತಾರ. ಹಾಗಾಗಿ ಇದನ್ನು ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋದು ತುಂಬ ಮುಖ್ಯ. Tamil Nadu ದಲ್ವಾ ಅಂತ ಅನ್ಕೋಬೋದು. ಆದರೂ ಕೂಡ ಸ್ನೇಹಿತರೆ, Tamil Nadu ಭಾರತದ ಇಂಪಾರ್ಟೆಂಟ್ ಸ್ಟೇಟ್, ಅತಿ ಮುಖ್ಯವಾದ ರಾಜ್ಯಗಳಲ್ಲೊಂದು, ದೊಡ್ಡ ರಾಜ್ಯ ಜನಸಂಖ್ಯೆ ವಿಚಾರಕ್ಕೆ ಬಂದಾಗ. ಹೀಗಿರಬೇಕಾದ್ರೆ ಒಂದು ವಿಶಿಷ್ಟವಾದ ಸೊಸೈಟಿಯನ್ನು Tamil Nadu ಹೊಂದಿರೋ ಸಂದರ್ಭದಲ್ಲಿ, ವಿಶಿಷ್ಟ ಮನಸ್ಥಿತಿಯ ಸೊಸೈಟಿಯನ್ನು Tamil Nadu ಹೊಂದಿರೋ ಸಂದರ್ಭದಲ್ಲಿ ಈಗಿರೋ ವ್ಯವಸ್ಥೆಯನ್ನು ಅಲ್ಲಾಡಿಸೋ ಪ್ರಯತ್ನ ಯಾರಿಂದ ಆದರೂ ಕೂಡ ಅದು ಮುಖ್ಯ ಆಗುತ್ತೆ. ಹಾಗಿರಬೇಕಾದ್ರೆ ವಿಜಯ್ರಂತಹ, ಈ Thalapathy ವಿಜಯ್ರಂತಹ ಕ್ಯಾರೆಕ್ಟರ್ ಆ ಸೀನ್ಗೆ ಎಂಟರ್ ಆದರೆ ಅವರು ಯಾರ ಬುಡವನ್ನು ಅಲ್ಲಾಡಿಸ್ತಾರೆ, ಯಾರನ್ನ ಅಡ್ಡಡ್ಡ ಬೀಳಿಸ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಯಾಕಂದರೆ ವಿಜಯ್ಗೆ ಆ ಮಟ್ಟಿಗಿನ ತಾಕತ್ತು Tamil Nadu ಇನ ಮಟ್ಟಿಗೆ ಇದೆ ಅನ್ನೋದು ಸದ್ಯದ ಲೆಕ್ಕಾಚಾರ. Tamil Nadu ಆ ರೀತಿಯ ಹಿನ್ನೆಲೆಯನ್ನು ಕೂಡ ಹೊಂದಿದೆ. ಸಿನಿಮಾ ನಟರನ್ನ ತಲೆ ಮೇಲೆ ಹೊತ್ತಿಕೊಂಡು ತಿರುಗಿದ ರಾಜ್ಯ, ತಿರುಗುವ ರಾಜ್ಯ Tamil Nadu. ಹೀಗಾಗಿ ವಿಜಯ್ ಏನಾದರೂ ಅಲ್ಲಿ ದ್ರಾವಿಡ Politics ಅನ್ನೋದು ಎರಡು ಪಕ್ಷಗಳಲ್ಲಿ ಹಂಚೋಗಿತ್ತು, ಅದನ್ನು ಅಲುಗಾಡಿಸಿದ್ರೆ ಇಬ್ಬರಲ್ಲಿ ಯಾರಿಗೇ ಪೆಟ್ಟು ಕೊಟ್ಟರೂ ಕೂಡ ಇಡೀ ದೇಶದ ರಾಜಕೀಯದ ಮೇಲೆ ಪ್ರಭಾವ ಬೀರೋ ಸಾಮರ್ಥ್ಯವನ್ನು ಹೊಂದಿರುತ್ತೆ. ವಿಜಯ್ಗೆ ಸಕ್ಸಸ್ ಸಿಕ್ಕರೂ ಕೂಡ, ಅವರು ಯಂಗ್ ಅಲ್ವಾ ಅವರು, ಅವರಿಗೆ ಸಕ್ಸಸ್ ಸಿಕ್ಕರೂ ಕೂಡ ಒಂದು ವೇಳೆ ಅದು ಇಡೀ ದೇಶದ ರಾಜಕೀಯದ ಮೇಲೆ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಮಾಡೋ ಸಾಮರ್ಥ್ಯವನ್ನು ಹೊಂದಿರುತ್ತೆ.
ಹಾಗಾದರೆ ಏನೆಲ್ಲ ಬದಲಾವಣೆ ಆಗ್ಬೋದು? ಬಿಜೆಪಿ ಮತ್ತು ದ್ರಾವಿಡ ಕಳಗಂ ಪಕ್ಷಗಳ ಮಧ್ಯೆ ವಿಜಯ್ ಪಾರ್ಟಿ ಕೂಡ ತಮಿಳರ ಮನಗೆಲ್ಲತ್ತಾ? ಏನಾಗಬಹುದು? ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹೊಸ ಪಕ್ಷ ಲಾಂಚ್ಗೆ ವಿಜಯ್ ತಯಾರಿ. ಸ್ನೇಹಿತರೆ, ತಮಿಳು ನಟ ವಿಜಯ್ ಬಗ್ಗೆ ಬಹುಶಃ ಭಾರತದ ಎಲ್ಲ ಸಿನಿ ಪ್ರಿಯರಿಗೂ ಗೊತ್ತು. ಸೌತ್ ಭಾಗದಲ್ಲಂತೂ ಪ್ರತಿಯೊಬ್ಬರಿಗೂ ಕೂಡ ಗಡಿ ಮೀರಿ ಅವರಿಗೆ ರೀಚ್ ಆಗಿದ್ದಾರೆ ಅವರು. ತಮಿಳು ಸಿನಿಮಾ ರಂಗದಲ್ಲಿ MGR, Rajinikanth, Kamal Haasan ಬಳಿಕ ತಳಪತಿ ಅಥವಾ ದಳಪತಿ ಈ ವಿಜಯ್ ಇವರ ಹೆಸರು ದೊಡ್ಡದು. ಈಗಲೂ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ ವಿಜಯ್ ಟಾಪ್ಗೆ ಬರ್ತಾರೆ. ಅಪ್ಪುಡಿ ಪೋಡು ಅಂತನಾರು ಯಾರಾದರೂ ಕೇಳಿರ್ತಾರೆ. ಇಂತಹ ವಿಜಯ್ ಈಗ Tamil Nadu ಲ್ಲಿ ಹೊಸ ಪಕ್ಷ ಕಟ್ಟೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಕಳೆದ 5-6 ವರ್ಷಗಳಿಂದ ಅವರು Politics ಗೆ ಬರ್ತಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಆದರೆ ವಿಜಯ್ ಇದ್ರ ಬಗ್ಗೆ ಜಾಸ್ತಿ ಮಾತಾಡಿರಲಿಲ್ಲ. ಆದ್ರೀಗ ಈ ಬಗ್ಗೆ ಸೀರಿಯಸ್ ಬೆಳವಣಿಗೆಗಳು ಆಗ್ತಾ ಇವೆ. ಕಳೆದ 2-3 ವರ್ಷಗಳಿಂದ ರಾಜಕೀಯಕ್ಕೆ ಬರೋಕೆ ಅವರು ತೆರೆಮರೆಯ ತಯಾರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಪುಷ್ಟಿ ಕೊಡುವಂತೆ ಕೆಲ ತಿಂಗಳುಗಳಿಂದ ಸಾಕಷ್ಟು ಸಾರ್ವಜನಿಕ ಕೆಲಸಗಳಲ್ಲಿ ಭಾಗಿಯಾಗಿದ್ದರು. Vijay Makkal Iyakkam ಅನ್ನೋ ಫ್ಯಾನ್ ಕ್ಲಬ್ ಮೂಲಕ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ಫ್ಯಾನ್ ಕ್ಲಬ್ಬನ್ನು ಒಂದು ಸಾರ್ವಜನಿಕ ಕಲ್ಯಾಣ ಕಾರ್ಯಕ್ರಮಗಳ ವೇದಿಕೆ ರೀತಿ ಮಾಡಿ ಸಾಕಷ್ಟು ಕೆಲಸಗಳನ್ನು ಕೈಗೊಂಡರು, ಪ್ರಚಾರವನ್ನು ಪಡ್ಕೊಂಡ್ರು. ಮೊನ್ನೆ ಮೊನ್ನೆಯಷ್ಟೇ Tamil Nadu ಇನ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಂಕ ತೆಗೆದ ಮಕ್ಕಳಿಗೆ ಬಹುಮಾನ ಕೊಟ್ಟಿದ್ರು. ಪೊಲೀಸ್ ಫೈರಿಂಗ್ ವೇಳೆ ಸಾವಿಗೀಡಾದ ಕುಟುಂಬವೊಂದಕ್ಕೆ ಪರಿಹಾರ ಕೊಟ್ಟಿದ್ರು. ಪ್ರವಾಹ ಸಂತ್ರಸ್ತರಿಗೆ ಕಿಟ್ಗಳನ್ನು ವಿತರಿಸಿದ್ರು. ಜೊತೆಗೆ ಈ ಸಂಘಟನೆಯ ಸದಸ್ಯರು ವಿಜಯ್ ಅವರ ಹೆಸರಲ್ಲಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗಳಲ್ಲಿ ಉಚಿತ ಅನ್ನದಾನ, ನೇತ್ರದಾನ, ನೈಟ್ ಸ್ಟಡಿ ಸೆಂಟರ್ ಸೇರಿ ಅನೇಕ ಇನಿಷಿಯೇಟಿವ್ಗಳನ್ನು ಆರಂಭಿಸಿದ್ರು. ಸೊ ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಬರೋಕೆ ಹೇಗೆ ತಯಾರಿ ಮಾಡ್ತಾರೋ ಆ ರೀತಿ ವಿಜಯ್ ತಯಾರಿ ಮಾಡಿಕೊಂಡಾಗಿದೆ. ಈಗ ಆ ಪ್ರಯತ್ನಗಳು ಫೈನಲ್ ಹಂತ ತಲುಪದಂಗೆ ಕಾಣಿಸ್ತಾ ಇದೆ. ತಮ್ಮ Vijay Makkal Iyakkam ಅಥವಾ ವಿಜಯ್ ಪೀಪಲ್ಸ್ ಮೂವ್ಮೆಂಟ್ ಅನ್ನ ಪೊಲಿಟಿಕಲ್ ಪಾರ್ಟಿ ಮಾಡೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಜನವರಿ 25ನೇ ತಾರೀಕು ಚೆನ್ನೈನಲ್ಲಿ ಮೀಟಿಂಗ್ ಮಾಡಲಾಗಿದೆ. ಅಲ್ಲಿ ವಿಜಯ್ರನ್ನ ಸಂಘಟನೆಗೆ ಅವಿರೋಧವಾಗಿ ಅಧ್ಯಕ್ಷ ಅಂತ ಆಯ್ಕೆ ಮಾಡಲಾಗಿದೆ. ಮುಂದಿನ ತಿಂಗಳ ಒಳಗಾಗಿ ಚುನಾವಣಾ ಆಯೋಗದ ಮುಂದೆ ಇದನ್ನು ಒಂದು ರಾಜಕೀಯ ಪಕ್ಷವಾಗಿ ರಿಜಿಸ್ಟರ್ ಮಾಡಿಸೋ ಚಿಂತನೆ ಇದೆ. ಲೋಕಸಭೆಗೆ ಸ್ಪರ್ಧಿಸುವಂತೆ ಒತ್ತಡ. ಲಭ್ಯವಿರೋ ಮಾಹಿತಿ ಪ್ರಕಾರ ಸಭೆ ನಡೆಯುವ ವೇಳೆ ಸಂಘಟನೆಯ ಪ್ರಮುಖರೆಲ್ಲ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಪ್ರೆಷರ್ ಹಾಕಿದಾರಂತೆ. ಸಂಘಟನೆಯ ಜನರಲ್ ಕೌನ್ಸಿಲ್ ಕೂಡ ಈ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋಕೆ ಒಪ್ಪಿಗೆ ಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ಆದರೆ ವಿಜಯ್ ಸದ್ಯಕ್ಕೆ ಇದನ್ನು ನಿರಾಕರಿಸಿದ್ದಾರೆ ಅಂತ ಮಾಹಿತಿ. ಮೂಲಗಳ ಪ್ರಕಾರ ನಮ್ಮ ಗುರಿ 2026ರ Tamil Nadu ವಿಧಾನಸಭಾ ಚುನಾವಣೆ ಆಗಿರಬೇಕು ಅಂತ ಖುದ್ದು ವಿಜಯ್ ಹೇಳಿದ್ದಾರೆ. ಸದ್ಯ ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಾಜೆಕ್ಟ್ಗಳಿದ್ದು ಅವುಗಳನ್ನು ಪೂರ್ಣಗೊಳಿಸೋಕೆ ಟೈಮ್ ಬೇಕು.
ಸೊ ಈಗಲೇ ಪಕ್ಷ ಓಪನ್ ಮಾಡೋದು ಬೇಡ ಅಂತ ಹೇಳಿದಾರಂತೆ. ಆದರೂ ಅವರ ಫ್ಯಾನ್ಸ್ ವಿಜಯ್ ಮೇಲೆ ಪ್ರೆಷರ್ ತಂದು ಆದಷ್ಟು ಬೇಗ ಪಕ್ಷವನ್ನು ಲಾಂಚ್ ಮಾಡಿದರೆ ಬೆಟರ್, ಅಟ್ಲೀಸ್ಟ್ ಇದನ್ನು ಪೊಲಿಟಿಕಲ್ ಪಾರ್ಟಿ ಅಂತ ರಿಜಿಸ್ಟರ್ ಆದರೂ ಮಾಡಿಸ್ಬಿಡಿ, ಆಗ ಸಂಘಟನೆ ಮಾಡೋಕ್ಕೆ ಟೈಮ್ ಸಿಗುತ್ತೆ ಅಂತ ಹೇಳಿದಾರಂತೆ. ಎಲ್ಲ ಕಾರಣದಿಂದ ಮುಂದಿನ ತಿಂಗಳು ಅಫಿಷಿಯಲ್ ಆಗಿ ವಿಜಯ್ ಪೊಲಿಟಿಕಲ್ ಪಾರ್ಟಿ ಲಾಂಚ್ ಮಾಡೋ ಸಾಧ್ಯತೆ ದಟ್ಟವಾಗಿದೆ ಅನ್ನೋ ವಾತಾವರಣ ನಿರ್ಮಾಣ ಆಗಿದೆ. ಎರಡು ಪಕ್ಷಗಳ ಆಟಕ್ಕೆ ಬ್ರೇಕ್. ಎಲ್ಲ ಅಂದ್ಕೊಂಡಂತೆ ಆಗಿ Tamil Nadu ಲ್ಲಿ ಒಂದು ವೇಳೆ ವಿಜಯ್ ಹೊಸ ರಾಜಕೀಯ ಪಕ್ಷವನ್ನು ಲಾಂಚ್ ಮಾಡಿದ್ದೆ ಆದರೆ Tamil Nadu ಹಾಗೂ ರಾಷ್ಟ್ರ ರಾಜಕೀಯದಲ್ಲಿ ಹೊಸ ಒಂದು ಬದಲಾವಣೆ ಅದು. ಅದರಲ್ಲೂ Tamil Nadu ನ್ನ ರೂಲ್ ಮಾಡ್ತಾ ಇರೋ ಎರಡು ಕಳಗಂ ಪಕ್ಷಗಳು, ದ್ರಾವಿಡ ಮುನ್ನೇತ್ರ ಕಳಗಂ, ಆಲ್ ಇಂಡಿಯಾ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ, ಈ ಎರಡು DMKಗಳು, ಎರಡು DMKಗಳೇ, ಒಂದು AIADMK, ಇನ್ನೊಂದು ಬರೀ DMK. ಇವುಗಳ ಜೊತೆಗೆ ಮೂರನೇ ಪವರ್ ಸೆಂಟರ್ ಆಗೋ ಸಾಧ್ಯತೆ ಇರುತ್ತೆ. Tamil Nadu ಲ್ಲಿ ಸಿನಿಮಾ ನಟರ ಮೇಲೆ ಅಭಿಮಾನಕ್ಕಿಂತ ಅಂಧಾಭಿಮಾನ ಜಾಸ್ತಿ ಇದೆ. ವಿಜಯ್ ಮಟ್ಟಿಗಂತೂ ಇದು ಎಕ್ಸ್ಟ್ರೀಮ್ಗೆ ಹೋಗುತ್ತೆ. ವಿಜಯ್ ಫಿಲ್ಮಲ್ಲೆಲ್ಲ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾರಲ್ಲ, ಹೊಡೆಯೋದು, ಹಾರೋದು, ಕೆಟ್ಟವ್ರನ್ನೆಲ್ಲ ಸೋಲ್ಸೋದು, ಕೆಟ್ಟವ್ರನ್ನೆಲ್ಲ ನಾಶ ಮಾಡೋದು, ಅದು ರಿಯಲ್ ಆಗು ಹಾಗೆ ಮಾಡ್ತಾರೆ ಆ ರೀತಿ ಅಂತ ಜನ ಆ ರೀತಿ ನೋಡ್ತಾರೆ ಸಿನಿಮಾ ಸ್ಟಾರ್ಸ್ನ. ವಿಜಯ್ ಅಂತಲ್ಲ, ಎಲ್ಲ ನಟರ ವಿಚಾರದಲ್ಲೂ ಅಷ್ಟೊಂದು ಎಮೋಷ್ನಲ್ ಮತ್ತು ಸೆಂಟಿಮೆಂಟಲ್ ಆಗಿರ್ತಾರೆ, ನಮಗಿಂತ ನೆಕ್ಸ್ಟ್ ಲೆವೆಲ್ ಕರ್ನಾಟಕಕ್ಕಿಂತ. ಈ ಹಿಂದೆ MGR ಅವ್ರಿಗಿದ್ದ ಫ್ಯಾನ್ ಫಾಲೋಯಿಂಗ್ ರೀತಿಯಲ್ಲೇ ವಿಜಯ್ಗೂ ಜನಬೆಂಬಲ ಇದೆ. MGR ನಂತರ ಜಯಲಲಿತಾ Tamil Nadu ಇನ ರಾಜಕೀಯದಲ್ಲಿ 3 ದಶಕಗಳ ಕಾಲ ಪ್ರಭಾವ ಬೆಳೆಸ್ಕೊಂಡಿದ್ರು. ಸಾಕಷ್ಟು ಬಾರಿ CM ಆದರು. ಆ ನಿಟ್ಟಿನಲ್ಲಿ ಹೇಳೋದಾದರೆ ವಿಜಯರಿಗೂ ಬೇಗ ಯಶಸ್ಸು ಸಿಗೋ ಸಾಧ್ಯತೆ ಇದೆ ಅಲ್ಲಿ. ಯಾಕಂದರೆ ಸದ್ಯಕ್ಕೆ ಆ ರೀತಿಯ ಫಿಲ್ಮ್ ಸ್ಟಾರ್ಸ್ ಯಾರೂ ಇಲ್ಲ ಅಲ್ಲಿಗ. ಜಯಲಲಿತಾ ಅವರು ಹೋಗಿದ್ದಾರೆ, ಈ ಕಡೆ ಕರುಣಾನಿಧಿ ಪುತ್ರ ಸ್ಟಾಲಿನ್ ಇದ್ದಾರೆ. ಅವ್ರಿಗೂ ಕೂಡ ಆಡಳಿತ ವಿರೋಧಿ ಅಲ್ಲ ಅನ್ನೋದು ಬಂದೇ ಬರುತ್ತಲ್ಲ, ಒಂದಲ್ಲ ಒಂದು ಟೈಮಲ್ಲಿ ಬರುತ್ತೆ. ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೆ AIADMK ಪೂರ್ಣ ಪ್ರಮಾಣದಲ್ಲಿ ರೆಡಿ ಇಲ್ಲ. ಪಳನಿಸ್ವಾಮಿ ಬಣ, ಆಮೇಲೆ ಪನ್ನೀರ್ ಸೆಲ್ವಂ ಬಣ ಅಂತ ಅಲ್ಲೇ ಕಿತ್ತಾಟ ಇದೆ. ಇಂಥ ಟೈಮ್ನಲ್ಲಿ ಜನಕ್ಕೆ ಹೊತ್ಕೊಂಡು ತಿರ್ಲಿಕ್ಕೆ ಒಂದು ದೊಡ್ಡ ಐಕಾನ್ ಬೇಕು. ಐಕಾನ್ ನಾನು ಆಗ್ತೀನಿ ಅಂತ ವಿಜಯ್ ಹೊರಡ್ತಿರೋ ಲಕ್ಷಣ ಕಾಣಿಸ್ತಾ ಇದೆ. ಇದರಲ್ಲಿ ವಿಜಯ್ ಸಕ್ಸಸ್ ಆಗೇ ಆಗ್ತಾರೆ ಅಂತ ಇವಾಗಲೇ ಹೇಳಕ್ಕೆ ಬರಲ್ಲ, ಬಟ್ ಪಾಸಿಬಿಲಿಟಿ ಇದೆ ಅಂತ. ಯಾಕಂದರೆ ಈ ಹಿಂದೆ ಕಮಲ್ ಹಾಸನ್ ಕೂಡ ಒಂದು ಪಾರ್ಟಿ ಕಟ್ಟಿದ್ರು, ಬಟ್ ಅಂದ್ಕೊಂಡ ರೀತಿಲಿ ಸಕ್ಸಸ್ ಸಿಗಲಿಲ್ಲ. ಬಟ್ ಸ್ವಲ್ಪ ಲೇಟ್ ಆಯಿತು ಅವ್ರದ್ದು ಕಮಲ್ ಹಾಸನ್ ಪಾರ್ಟಿ ಕಟ್ಟಿದ್ದು. Tamil Nadu ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸೀಟ್ ಗೆಲ್ಲಿಲ್ಲ ಅವರು, 2.62% ವೋಟ್ ಶೇರ್ ಪಡ್ಕೊಂಡ್ರು. ಅದಕ್ಕೂ ಮುಂಚೆ ವಿಜಯಕಾಂತ್ ಕೂಡ ದೇಸಿಯ ಮೋರ್ಕೋಕು ದ್ರಾವಿಡ ಕಳಗಂ ಅನ್ನೋ ಪಕ್ಷವನ್ನು ಕಟ್ಟಿದ್ರು. ಅದಕ್ಕೂ ದೊಡ್ಡ ಸಕ್ಸಸ್ ಸಿಗಲಿಲ್ಲ, ಒಂದಷ್ಟು ಭಾಗಕ್ಕೆ ಸೀಮಿತ ಆಯಿತು. ಜೊತೆಗೆ ರಜನಿಕಾಂತ್ ಅವರು ಕೂಡ ಬಂದೆ ಬಂದೆ ಬಂದೆ, ಹೇ ಇಲ್ಲ ನಾನು ಬರಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ನಾಟಕಗಳನ್ನು ಮಾಡಿದ್ರು ರಜನಿಕಾಂತ್ ಅವರು Tamil Nadu ಇನ Politics ನಲ್ಲಿ. ಸೊ ಅವ್ರಿಗೂ ಕೂಡ ಅಳುಕು ಅಂಜಿಕೆ ಇತ್ತು, ಲೇಟ್ ಆಯಿತಾ ಅಥವಾ ಆಗುತ್ತಾ ಇಲ್ವಾ ಅಂತ. ಹಾಗಾಗಿ ವಿಜಯ್ ವಿಚಾರದಲ್ಲಿ ಹಿಂಗೆ ಆಗುತ್ತೆ, ಗ್ಯಾರಂಟಿ ಸಕ್ಸಸ್ ಅಂತ ಹೇಳಕ್ಕೆ ಬರಲ್ಲ. ಬಟ್ ಕಮಲ್ ಹಾಸನ್ ಅವರಿಗೆ ರಜನಿಕಾಂತ್ ಅವ್ರಿಗೆ ಕಂಪೇರ್ ಮಾಡಿದ್ರೆ ಪೊಲಿಟಿಕಲ್ ಕನೆಕ್ಟ್ ವಿಚಾರಕ್ಕೆ ಬಂದಾಗ ಸ್ವಲ್ಪ ಜಾಸ್ತಿ ಪಾಸಿಬಿಲಿಟೀಸ್ ಕಾಣಿಸ್ತಾ ಇದೆ ಅಷ್ಟೇ. ಆದರೆ ಇಲ್ಲಿ ವಿಜಯ್ ಅವರ ಸ್ಟ್ರಾಟಜಿಗಳನ್ನು ನೋಡ್ತಾ ಇದ್ರೆ ಅಷ್ಟು ಸುಲಭವಾಗಿ ಅವರು ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳೋ ಥರ ಕಾಣಿಸ್ತಾ ಇಲ್ಲ. ಯಾಕಂದರೆ ಈಗಾಗಲೇ Tamil Nadu ಇಗೆ ತಕ್ಕಂತೆ ರಾಜಕಾರಣ ಮಾಡೋ ಸ್ಟೈಲನ್ನು ತೋರಿಸ್ತಾ ಇದ್ದಾರೆ. ಚೆನ್ನೈನಲ್ಲಿ ನಡೆದ ಸಭೆಯಲ್ಲಿ ಹೊಸ ಪಕ್ಷದಲ್ಲಿ ಕಳಗಂ ಅನ್ನೋ ಪದ ಇರಲೇಬೇಕು ಅಂತ ಅವರ ಬೆಂಬಲಿಗರು ಹೇಳಿದ್ರಂತೆ.
ಈ ಮೂಲಕ ಹೆಸರಲ್ಲೂ ಕೂಡ ದೊಡ್ಡ ಮೈಂಡ್ ಗೇಮ್ ಆಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ Tamil Nadu ಲ್ಲಿ ಪ್ರಮುಖವಾಗಿ ಎರಡು ರಾಜಕೀಯ ಪಕ್ಷಗಳಿವೆ. ಆಲ್ರೆಡಿ ಹೇಳಿದ್ವಿ, ಕರುಣಾನಿಧಿಯವರ ಮಗ ಸ್ಟಾಲಿನ್ ನಡೆಸ್ತಾ ಇರುವಂಥ ದ್ರಾವಿಡ ಮುನ್ನೇತ್ರ ಕಳಗಂ, ಇನ್ನೊಂದು ಜಯಲಲಿತಾ ಅವರು ಇತ್ತೀಚೆಗೆ ಮುನ್ನಡೆಸಿ, ಅವರಿಗಿಲ್ಲ ಜಯಲಲಿತಾ, ಅವ್ರು ಬಿಟ್ಟು ಹೋಗಿರೋ ಪಾರ್ಟಿ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ ಅಥವಾ AIADMK, All India Dravida Munnetra Kazhagam ಅಂತ ಕೂಡ ಕರಿಬೋದು. ಇದನ್ನು ಪಳನಿಸ್ವಾಮಿ ಮತ್ತು ಪನ್ನೀರ್ ಸೆಲ್ವಂ ಕಿತ್ತಾಡ್ಕೊಂಡು ಮುನ್ನಡೆಸ್ತಾ ಇದ್ದಾರೆ. ಸೊ ಈ ಎರಡು ಪಕ್ಷಗಳದ್ದು ಕಳಗಂ ಇದೆ. Tamil Nadu ಇನಲ್ಲಿ ಕಳಗಂ ಅನ್ನೋದು ದೊಡ್ಡ ಚಿಹ್ನೆ ರೀತಿ, ತಮಿಳರಿಗೆ ಇದೊಂದು ರೀತಿ ಇಷ್ಟವಾದ ಪದ ಅಂತ ಹೇಳ್ಬೋದು. ಹೀಗಾಗಿನ ಹೊಸ ಪಕ್ಷದಲ್ಲಿ ಈ ಕಳಗಂ ಪದ ಸೇರಿಸಿ ಕೌಂಟರ್ ಕೊಡೋಕೆ ಇವರು ಪ್ಲಾನ್ ಹಾಕಿದ್ದಾರೆ. ಅಲ್ಲದೆ ಈ ಹಿಂದೆ ವಿಜಯಕಾಂತ್, ಕಮಲ್ ಹಾಸನ್ ಅವರು ಪಕ್ಷಗಳನ್ನು ರಚಿಸಿದಾಗ ಒಂದು ಐಡಿಯಾಲಜಿ ಮೂಲಕ ಚುನಾವಣೆ ಫೇಸ್ ಮಾಡಿರಲಿಲ್ಲ, ಕರೆಕ್ಟಾಗಿ ಕನ್ಫ್ಯೂಸ್ಡ್ ಆಗಿದ್ರು. ಆದರೆ ಈಗ ವಿಜಯ್ ಅವರ ಸಂಘಟನೆ ಈ ವಿಚಾರದಲ್ಲಿ ತುಂಬ ಎಚ್ಚರಿಕೆ ವಹಿಸ್ತಾ ಇದೆ. ಖುದ್ದು ವಿಜಯ್ ಕೂಡ ದ್ರಾವಿಡ ಐಡಿಯಾಲಜಿಯನ್ನು ಅನೇಕ ಸಂದರ್ಭಗಳಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಬಂದಿದ್ದಾರೆ. ಕಾರ್ಯಕ್ರಮಗಳಲ್ಲಿ ಮತ್ತು ಸಾರ್ವಜನಿಕ ಸಮಾರಂಭಗಳಿಗೆ ಹೋದಾಗ ದ್ರಾವಿಡ ಚಳುವಳಿ, ಸಾಮಾಜಿಕ ಸಮಾನತೆ, ಅಂಬೇಡ್ಕರ್, ಪೆರಿಯಾರ್, ಕಾಮರಾಜ್ ಅವರ ಬಗ್ಗೆ ಜಾಸ್ತಿ ಮಾತನಾಡಿದ್ದಾರೆ. ಆ ನಾಯಕರ ಬಗ್ಗೆ ಮತ್ತು ಅವರ ಆದರ್ಶಗಳನ್ನು ಹೇಳ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳಿಗೆ ನೀವು ಈ ರೀತಿ ವಿಚಾರಗಳನ್ನು ಜಾಸ್ತಿ ಓದಿಸಬೇಕು ಅಂತ ಕರೆ ಕೊಡ್ತಿದ್ದಾರೆ. ಹೀಗಾಗಿ ಇಷ್ಟೆಲ್ಲ ಇರೋ ಕಾರಣಕ್ಕೆ ವಿಜಯರ ದಾರಿ Tamil Nadu ಇನ ರಾಜಕೀಯದಲ್ಲಿ ದೊಡ್ಡ ಅಲೆ ಎಬ್ಬಿಸೋ ಸಾಧ್ಯತೆ ಇದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕಂದರೆ Tamil Nadu ಇನಂಥ ರಾಜ್ಯದಲ್ಲಿ ದ್ರಾವಿಡತ್ವ, ಪೆರಿಯಾರ್ ತತ್ವ ಇವೆಲ್ಲ ಚುನಾವಣೆಗೆ ದೊಡ್ಡ ಸರಕು. BJP ಅಂತ ರಾಷ್ಟ್ರೀಯ ಪಕ್ಷ ಕೂಡ ಅಲ್ಲಿ ದ್ರಾವಿಡತ್ವವನ್ನು ಪೋಷಿಸೋ ಮಾತುಗಳನ್ನು ಆಡುತ್ತೆ. ತಮಿಳು ಶ್ರೇಷ್ಠತೆಯ ಮಾತನ್ನು ರಾಷ್ಟ್ರೀಯ ಪಕ್ಷ BJP ಕೂಡ ಆಡುತ್ತೆ. ಹೀಗಾಗಿ ಅದೇ ಅಸ್ತ್ರವನ್ನು ವಿಜಯ್ ಕೂಡ ಝಳಪಿಸ್ತಾ ಇದ್ದಾರೆ. ಹೆಲ್ಪ್ ಆಗ್ಬೋದು ಅವರಿಗೆ. ಅದೇ ಐಡಿಯಾಲಜಿ ಇಟ್ಕೊಂಡು ಪಕ್ಷ ಲಾಂಚ್ ಮಾಡಿದ್ರೆ ವಿಜಯರ ಜನಪ್ರಿಯತೆ, ವಿಜಯರ ಸಿದ್ಧಾಂತಗಳು ಅವ್ರನ್ನ ಬೇಗ ತಲುಪಿಸೋ ಸಾಧ್ಯತೆ ಇದೆ. ಪೊಲಿಟಿಕಲ್ ಸೋಲನ್ನು ವಿಜಯ್ ಹತ್ರ ಆಲ್ರೆಡಿ ಇದೆ, ರೀಚ್ ಇದೆ, ಸಿನಿಮಾದ ಅದ್ಭುತವಾದ ರೀಚ್ ಇದೆ, ಮನೆ ಮನೆಗೂ ಮುದುಕರಿಂದ ಮಕ್ಕಳ ತನಕ ಗೊತ್ತವರು. ಸೊ ಪೊಲಿಟಿಕಲ್ ಕ್ಯಾರೆಕ್ಟರನ್ನು ಕೂಡ ಅವರು ರೂಪಿಸ್ಕೊಂಡ್ರೆ, ಒಬ್ಬ ಜನನಾಯಕನ ಕ್ಯಾರೆಕ್ಟರನ್ನು ರೂಪಿಸ್ಕೊಂಡ್ರೆ, ಯಾರೊಬ್ಬ ರಸ್ತೆಯಲ್ಲಿ ಹೋಗ್ತಿರೋ ವ್ಯಕ್ತಿ ಜನನಾಯಕನ ಕ್ಯಾರೆಕ್ಟರ್ ನನ್ನ ಹತ್ರ ಇದೆ ಕಣ್ರೆ ಅಂತ ಹೇಳಿದ್ರೆ ಕೇಳ್ತಾರ? ರೀಚ್ ಇರೋದಿಲ್ಲ ಪಾಪ ಅವರಿಗೆ, ಸ್ಟ್ರಗಲ್ ಮಾಡಬೇಕು. ಆದರೆ ವಿಜಯ್ ಆ ಕ್ಯಾರೆಕ್ಟರನ್ನು, ಜನನಾಯಕನ ಕ್ಯಾರೆಕ್ಟರ್ ರೂಪಿಸ್ಕೊಂಡು ಅದನ್ನು ತನ್ನ ಸಿನಿಮಾದ ಮೂಲಕ ಸಿಕ್ಕಿರೋ ರೀಚ್ನಲ್ಲಿ ಅದನ್ನು ಬ್ಲೆಂಡ್ ಮಾಡಿ ತಲುಪಿಸಿದ್ರೆ ಜನಕ್ಕೆ, ಆಗ ಬಿಗ್ ಬ್ಯಾಂಗ್ ಎಫೆಕ್ಟ್ ಕ್ರಿಯೇಟ್ ಆಗುತ್ತೆ Tamil Nadu ಇನ Politics ನಲ್ಲಿ. ಆಗ ಎರಡೂ ದ್ರಾವಿಡ ಪಕ್ಷಗಳಿಗೆ ಕಾಂಪಿಟೇಟರ್ ಆಗಿ ವಿಜಯ್ ಉದಯ ಆಗ್ಬೋದು. ಹಾಗೊಮ್ಮೆ ಆದರೆ ತತ್ಕ್ಷಣಕ್ಕೆ BJPಗೆ ಹೆಲ್ಪ್ ಆಗೋ ಸಾಧ್ಯತೆ ಕೂಡ ಇರುತ್ತೆ, ದ್ರಾವಿಡ ಮತಗಳು ವಿಭಜನೆ ಆದರೆ. ಹಾಗೇನಾದರೂ ಆದರೆ ದಕ್ಷಿಣದ ದೊಡ್ಡ ರಾಜ್ಯ Tamil Nadu ಇನಲ್ಲಿ ಬಲವನ್ನು ವೃದ್ಧಿಸಿಕೊಳ್ಳೋ BJP ಕನಸಿಗೆ Vijay ಅಷ್ಟೊಂದು BJP ಪರವಾದ ಒಲವನ್ನು ಹೊಂದಿಲ್ಲದೆ ಇದ್ದರೂ ಕೂಡ ಪರೋಕ್ಷವಾಗಿ ಅವರು BJP ಕನಸಿಗೆ ನೀರು ಹಾಕದ ಹಾಗೆ ಆಗಬಹುದು. ಅಲ್ಲಿ ಅಣ್ಣಾಮಲೈರಂತಹ ಒಬ್ಬ IPS ಅನ್ನು ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ BJP Tamil Nadu ಲ್ಲಿ ಬಿಟ್ಟಿದೆ. ಮರುಭೂಮಿಲಿ ನೀರು ತೆಗಿ ಅಂತ ಹೇಳಿ ಅವರು ಎಫರ್ಟ್ ಹಾಕ್ತಾ ಇದ್ದಾರೆ. ಸೊ ಇನ್ನಷ್ಟು ಸ್ಟ್ರೆಂಥನ್ ಆಗ್ಬೋದು ಆ ಎಫರ್ಟ್ಸ್. ಆದರೆ ಇದೆಲ್ಲ ಆಗೋಕ್ಕೆ ಮೊದಲು ವಿಜಯ್ ರಾಜಕೀಯಕ್ಕೆ ಅಧಿಕೃತವಾಗಿ ಬರಬೇಕು. ಹೀಗಾಗಿ ಈಗಲೇ ಇದನ್ನು ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. ಮೇಲಾಗಿ ಅದು Tamil Nadu ರಾಷ್ಟ್ರ ರಾಜಕೀಯದಲ್ಲಿ ಒಂದು ಕತೆ, ಇವ್ರದ್ದೇ ಬೇರೆ ಕತೆ. ಅಲ್ಲಿನ ಜನ ಹೇಗೆ, ಯಾವ ರೀತಿ, ಯಾವಾಗ, ಯಾವ ಕಾರಣಕ್ಕೆ ಓಟ್ ಹಾಕ್ತಾರೆ ಅಂತ ಜಡ್ಜ್ ಮಾಡೋದು ಕಷ್ಟ. ವಿಜಯರನ್ನು ಅಪ್ಕೊಳ್ತಾರ ಅಥವಾ ಉದಯನಿಧಿ ಕರುಣಾನಿಧಿ ಅಂತ ಸ್ಟಾಲಿನ್ ಪಕ್ಷಕ್ಕೆ ಜೈ ಅಂತಾರ ಅಥವಾ BJP ಇಳಿಸಿರೋ ಅಣ್ಣಾಮಲೈ ಪರವಾಗಿ ನಿಧಾನಕ್ಕೆ ಏನಾದರೂ ಸೆಂಟಿಮೆಂಟ್ ಕ್ರಿಯೇಟ್ ಆಗುತ್ತಾ? ಇದು ಯಾವುದು ಈ ಕ್ಷಣಕ್ಕೆ ಸ್ಪಷ್ಟ ಇಲ್ಲ. Tamil Nadu ಇನ ಪವರ್ Politics ನಲ್ಲಿ ದೊಡ್ಡ ವಾಕ್ಯೂಮ್ ಅಂತೂ ಸದ್ಯಕ್ಕೆ ಕಾಣಿಸ್ತಾ ಇದೆ. ಅದನ್ನು ಸದ್ಯದ ಮಟ್ಟಿಗೆ ಫಿಲ್ ಇನ್ ಮಾಡ್ತಿರೋದು ಸ್ಟಾಲಿನ್. ಆದರೆ ಜಯಲಲಿತಾ ಅವರ ಅಥಾರಿಟಿ, ಕರುಣಾನಿಧಿಯವರ ಪವರ್ Politics ಇವೆರಡೂ ಕೂಡ ಸ್ಟಾಲಿನ್ ಹತ್ರ ಇಲ್ಲ. ಹಾಗಾಗಿ ಸ್ಟಾಲಿನ್ ಬೋರ್ ಆದರೆ ಜನಕ್ಕೆ ಬೇರೆ ಆಲ್ಟರ್ನೇಟಿವ್ ಕಾಣಿಸ್ತಾ ಇಲ್ಲ. ಆ ಆಲ್ಟರ್ನೇಟಿವ್ ವಿಜಯ್ ಆದರೆ ಇಡೀ ದೇಶದ ರಾಜಕಾರಣಕ್ಕೆ ಇದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM Gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program MM Gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM Gold member ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.